ಒಗಟಿನಲ್ಲಿ ಇರುವ ಶಬ್ದ ಒರಟಿದ್ದರೂ ಕರಗಿಸಿಕೊಂಡರು. ಜಿಗಿಟಿನಲ್ಲಿರುವ ಎಣ್ಣೆ ತುಪ್ಪ ತಿಂದು ಅರಗಿಸಿಕೊಂಡರು. ಬಹುಭಾಷಾಮಯಿ ಅನೇಕ ತರಗತಿಗಳನ್ನು ತಿಳಿದುಕೊಂಡರು. ಬೆಣ್ಣೆಯಂತೆ ಮೃದು ಮಧುರ ಜಿನವಾಣಿಯನ್ನು ಕಳೆದುಕೊಂಡರು.
ಒಗಟಿನಲ್ಲಿ ಇರುವ ಶಬ್ದ ಒರಟು ಇದ್ದರೂ ಕೂಡ ಹೇಗಾದರೂ ಪ್ರಯತ್ನ ಮಾಡಿ ಮಾಡಿ ಚಿಂತನೆ ಮಾಡಿ ಅದನ್ನು ಕರಗಿಸಿಕೊಂಡು ಬಿಟ್ಟರು ಮನುಷ್ಯರು. ಅವರಿಗೆ ಇಲ್ಲಿ ಯಾವ ಕಷ್ಟನೂ ಆಗಿಲ್ಲ. ಇನ್ನು ಮುಂದೆ ಜಿಗಿಟಿನಲ್ಲಿರುವ ಎಣ್ಣೆ ತುಪ್ಪ ತಿಂದು ಅರಗಿಸಿಕೊಂಡ್ರು ಅಂತಂದರೆ ಎಣ್ಣೆ ತುಪ್ಪ ಆತಿ ಆದಿ ಆದಿ ಅತೀ ಕೊಬ್ಬಿನ ಅಂಶವನ್ನು ತಿಂದು ಜೀರ್ಣಿಸಿಕೊಂಡು ಬಿಟ್ರು. ಅಲ್ಲಿಯೂ ಕೂಡ ಇವರಿಗೆ ಏನೂ ಕಷ್ಟ ಆಗಿಲ್ಲ. ಬಹುಭಾಷಾಮಯಿ ಅನೇಕ ತರಗತಿಗಳನ್ನು ಅಂತಂದರೆ ಇಲ್ಲಿ ಶಾಲೆಯಲ್ಲಿ ನೋಡಿ ಸಂಸ್ಕೃತ, ಪ್ರಾಕೃತ, ಹಿಂದಿ, ಆಂಗ್ಲ, ಕನ್ನಡ, ಗುಜರಾತಿ, ಮರಾಠಿ, ರಾಜಸ್ಥಾನಿ, ತೆಲುಗು, ತಮಿಳು, ಉರ್ದು, ಬಂಗಾಳಿ ಆದಿ ಆದಿ ಅನೇಕ ತರಗತಿಗಳನ್ನು ತಿಳಿದುಕೊಂಡು ಬಿಟ್ರು. ಇಪ್ಪತ್ತು ಮೂವತ್ತು ವರ್ಷ ಶಾಲೆಗೆ ಹೋಗಿ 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 ತಿಳ್ಕೊಂಡ್ಬಿಟ್ರು. ಅಲ್ಲೂ ಇವರಿಗೆ ಏನೂ ಕಷ್ಟ ಆಗಿಲ್ಲ. ಆದರೆ ಕಷ್ಟ ಎಲ್ಲಿ ಆಗ್ತದೆ ಈಗ? ಬೆಣ್ಣೆಯಂತೆ ಮೃದು ಮಧುರ ಸರಳ ಸುಲಭ ಜಿನವಾಣಿಯನ್ನು ಸ್ವಾಧ್ಯಾಯ ಮಾಡದೆಯೇ ನಿರ್ಲಕ್ಷ್ಯದ ಕಾರಣದಿಂದ ದುರ್ಭಾಗ್ಯದಿಂದ ಚಿಂತಾಮಣಿ ರತ್ನ ಕೈಗೆ ಬಂದರೂ ಕೂಡ ಅದನ್ನು ಕಾಗೆ ಓಡಿಸೋದಕ್ಕೋಸ್ಕರ ಆ ಚಿಂತಾಮಣಿ ರತ್ನವನ್ನು ಯಾವನು ತೆಗೆದು ಬಿಸಾಡಿದ್ನಂತೆ ಆ ರೀತಿ ಮಾಡ್ಕೊಂಡ್ಬಿಟ್ರು. ಬೆಣ್ಣೆಯಂತೆ ಮೃದು ಮಧುರ ಜಿನವಾಣಿಯನ್ನು ಕಳೆದುಕೊಂಡ್ಬಿಟ್ರು ಅಲ್ವಾ? ಇದು ಇದು ಹೀಗೆ ನಾವು ಯಾಕೆ ಮಾಡ್ತಾ ಇದ್ದೇವೆ ಅಂತಂದರೆ ಹಿಂದೆ ಅನಾದಿ ಕಾಲದಿಂದ ನಾವು ಸಂಪಾದಿಸಿದ ಮಿಥ್ಯಾ ಕರ್ಮದ ಉದಯದಿಂದ ನಾವು ಈ ರೀತಿ ಮಾಡ್ತಿದ್ದೆವು. ಇಲ್ಲ ಮಿಥ್ಯಾ ಕರ್ಮಕ್ಕೆ ಬೈಬೇಕು, ಇಲ್ಲ ನಮ್ಮ ಈ ನಿರ್ಲಕ್ಷ್ಯ ದುರ್ಭಾಗ್ಯಕ್ಕೆ ಮೂರ್ಖತನಕ್ಕೆ ನನಗೆ ನಾನೇ ಬೈದುಕೊಳ್ಳಬೇಕು ಏನು ಏನು ಅಂತ ಗೊತ್ತಾಗ್ತಿಲ್ಲ ಅಲ್ವಾ? ನಾವು ಇದುವರೆಗೆ ಅನಾದಿ ಕಾಲದಿಂದ ಸಂಪಾದಿಸಿದ ಮಿಥ್ಯಾ ಕರ್ಮಕ್ಕೆ ಬೈಬೇಕು, ಅಲ್ಲ ನಮಗೆ ನಾವು ಬೈಕೊಳ್ಬೇಕು, ಅಥವಾ ನಮ್ಮ ಈ ನಮೂನೆಯ ನಿರ್ಲಕ್ಷ್ಯ ದುರ್ಭಾಗ್ಯಕ್ಕೆ ನಮಗೆ ನಾವು ಬೈಕೊಳ್ಬೇಕು, ಏನು ಅಂಥದ್ದು ಗೊತ್ತಾಗ್ತಿಲ್ಲ. ಬೇರೆರಿಗಂತೂ ಬೈಯೋಕ್ಕಾಗಲ್ಲ ಅಲ್ವಾ? ಹಾಂ, ನಮಗೆ ನಾವೇ ಬೈಕೊಳ್ಬೇಕಷ್ಟೇ. ನಮ್ಮ ದುರ್ಭಾಗ್ಯ, ನಾವು ಜಿನವಾಣಿಯನ್ನು ಹತ್ರನೂ ಬರ್ತಾ ಇಲ್ಲ. ಜಿನವಾಣಿ ಹತ್ರ ಜಿನವಾಣಿ ನಮ್ಮ ಕಲ್ಯಾಣ ಮಾಡುವಂಥ ನಮ್ಮ ಅಮ್ಮ ಇದ್ದಾಳೆ, ತಾಯಿ ಇದ್ದಾಳೆ, ನಮ್ಮನ್ನು ಮೋಕ್ಷಕ್ಕೆ ಕಳುಹಿಸೋಳಿದ್ದಾಳೆ, ನಮಗೆ ಅನಂತ ಸುಖ ಕೊಡುವವಳು ಇದ್ದಾಳೆ ಅನ್ನುವಂಥ ಪರಿಜ್ಞಾನವೇ ನಮಗೆ ಇಲ್ಲ ಅಂತ ಅಂದಮೇಲೆ ಇನ್ನು ಏನು ಸಾಧನೆ ಮಾಡಿ ಏನು ಉಪಯೋಗ ನಮ್ಮದಲ್ವಾ?